Actually ನಮ್ದು ಪ್ರಾಡಕ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗುವಂಥದ್ದು ಒಂದು ಹಣ್ಣಿನಿಂದ. ಆ ಹಣ್ಣಿನ ಹೆಸರು ಬಂದ್ಬಿಟ್ಟು ಸೀಬಕ್ತಾನ್ ಅಂತ ನೀವು ನೋಡ್ಬೋದು ಇಲ್ಲಿ. ಈ ಹಣ್ಣು ಬೆಳೆಯುವಂಥದ್ದು ನಮ್ಮ ಲೇ ಲಡಾಖಲ್ಲಿ. ಇದನ್ನು ಕಲಿಯುಗದ ಸಂಜೀವಿನಿ ಬೂಟಿ ಅಂತ ಸಹ ಕರೀತಾರೆ. ಇದು ಯಾಕೆ ಇಷ್ಟು ಸ್ಪೆಷಲ್ ಅಂದ್ರೆ, ಗಿಡದ ಬೇರಿದೆಯಲ್ಲ, 200 ಅಡಿ ಆಳ ಹೋಗ್ತದೆ ಹಿಮಾಲಯದಲ್ಲಿ. ಸೊ ಆದ್ರಿಂದ ನಮ್ಮ ದೇಹಕ್ಕೆ ಬೇಕಿರೋ ವಿಟಮಿನ್ ಸಿ ಇದೆಯಲ್ವಾ, ಇದರಲ್ಲಿ ನಿಮ್ಗೆ ಆಮ್ಲಕ್ಕಿಂತ 80 ಟೈಮ್ ಜಾಸ್ತಿ ಸಿಗುತ್ತೆ. ಹಾಗಾಗಿ ಈ ಹಣ್ಣನ್ನ ವಿಟಮಿನ್ ಸಿ ಸುನಾಮಿ ಅಂತ ಸಹ ಕರೀತಾರೆ. ಅದೇ ರೀತಿ ಇದನ್ನ ಬ್ರಹ್ಮಫಲ ಅಂತ ಸಹ ಕರೀತಾರೆ. ಅಂಡ್ ಈ ಹಣ್ಣಿನಿಂದ ಮಾಡಿರುವಂತಹ ಪ್ರಾಡಕ್ಟ್ ಇದು. ಇದರಲ್ಲಿ ನಿಮ್ಗೆ ಆ ಹಣ್ಣಿಂದು 100% ಜ್ಯೂಸ್ ಬರ್ತದೆ. ಇದರಲ್ಲಿ ನಿಮ್ಗೆ ಈ ಹಣ್ಣಿನ ಜ್ಯೂಸನ್ನ ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಲೋಟ ಬೆಚ್ಚಗಿನ ನೀರಲ್ಲಿ ಒಂದು ಸ್ಪೂನ್ ಹಾಕಿ ಕುಡಿಯೋದ್ರಿಂದ ಇಡೀ ದಿನ ನಿಮ್ಗೆ ಯಾವುದೇ ರೀತಿ ಸುಸ್ತಾಗಲ್ಲ. ದೇಹಕ್ಕೆ ಬೇಕಿರುವ ಕಂಪ್ಲೀಟ್ ಪೌಷ್ಟಿಕಾಂಶ ನಿಮ್ಗೆ ಒಂದೇ ಹಣ್ಣಿಂದ ಸಿಗುತ್ತೆ. ಇವತ್ತು ನಾವು ನಾಲ್ಕೈದು ರೀತಿ ತರಕಾರಿ, ನಾಲ್ಕೈದು ರೀತಿ ಹಣ್ಣು ಮತ್ತು ಡ್ರೈ ಫ್ರೂಟ್ಸ್ ತಿನ್ನೋ ಅವಶ್ಯಕತೆ ಇರಲ್ಲ. ಒಂದೇ ಹಣ್ಣಿನ ಜ್ಯೂಸಿಂದ ಎಲ್ಲಾ ರೀತಿಯ ಪೌಷ್ಟಿಕಾಂಶವನ್ನು ಪಡ್ಕೊಳ್ಬೋದು, ಕಾಯಿಲೆಗಳನ್ನು ತಡೆಗಟ್ಬೋದು. ಕಾಯಿಲೆ ಬಂದ್ಮೇಲೆ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಕಾಯಿಲೆ ಬರೋ ಮುಂಚೆನೆ ನಾವು ಅದನ್ನು ತಡೆಗಟ್ಟುವಂಥದ್ದು ತುಂಬಾ ಮುಖ್ಯ ಅಂತ ನಾವು ಹೇಳಲಿಕ್ಕೋಸ್ಕರನೇ ಆ ಸ್ವದೇಶಿ ಮೇಳಕ್ಕೆ ಮತ್ತು ಚಿತ್ರದುರ್ಗಕ್ಕೆ ನಾವು ಮೊದಲನೇ ಸಲ ಬಂದಿರೋದು. ನಾವು ಬಂದಿರುವಂಥದ್ದು ಮಂಗಳೂರಿಂದ ಸರ್. ಸೊ ಮೇನ್ ಇಂಟೆನ್ಷನ್ ಬಂದ್ಬಿಟ್ಟು ಜನರ ಆರೋಗ್ಯವನ್ನು ಹೆಚ್ಚಿಸ್ಬೇಕಂತ. ಅಂಡ್ ಸ್ವದೇಶಿ ಮೇಳದ ಬಗ್ಗೆ ಹೇಳಿಕೋದ್ರೆ ಇದೊಂದು ನಮಗೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಅಪರ್ಚುನಿಟಿ ಅಂತ ಹೇಳ್ಬೋದು. Because ನಮಗೂ ಕೂಡ ಲೈಕ್ ಕೆಲವೊಮ್ಮೆ ಹೊಸ ಹೊಸ ಜಾಗಗಳಿಗೆ ಹೋಗಿ ನಮ್ಗೆ ಅಲ್ಲಿನ ಉದ್ಯಮಿ, ಅಲ್ಲಿ ಬಿಸ್ನೆಸ್ ಮಾಡ್ಲಿಕ್ಕೆ ನಮಗೂ ಸಹ ಐಡಿಯಾ ಇರೋದಿಲ್ಲ. ನಮ್ಗೆ ಅವಕಾಶಗಳು ಸಿಗೋದು ಭಾರಿ ಕಮ್ಮಿ ಸರ್. ನಾನು ಸ್ವದೇಶಿ ಮೇಳದ ಜೊತೆ ಕಳೆದ ಒಂದು ವರ್ಷದಿಂದ ಹೋಗ್ತಾ ಇದ್ದೇನೆ. ಮೈಸೂರಿಗೆ ಹೋಗಿದ್ದೇನೆ, ಹುಬ್ಳಿಗೆ ಹೋಗಿದ್ದೇನೆ. ಸೊ ನಂಗೊಂದು ತುಂಬಾ ಖುಷಿ ಉಂಟು. Because ಹೊಸ ಹೊಸ ಜಾಗದಲ್ಲಿ ಮಾರ್ಕೆಟಿಂಗ್ ಮಾಡೋದಂದ್ರೆ ಬಹಳ ಬಹಳ ಕಷ್ಟ ಇವತ್ತು. ಬಟ್ ಸ್ವದೇಶಿ ಮೇಳ ಏನಾಗ್ತದೆ ಅಂದ್ರೆ ನಮ್ಗೊಂದು ಆಲ್ರೆಡಿ ಒಂದು ಫಿಕ್ಸ್ಡ್ ಕಸ್ಟಮರ್ಸ್ ಅನ್ನ ಕೊಡ್ತಾ ಉಂಟು ಸ್ವದೇಶಿ ಮೇಳದಿಂದ. ಅದರಿಂದ ನಮ್ಗೆ ನೆಕ್ಸ್ಟ್ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಈಸಿ ಆಯ್ತು. ಮೈಸೂರಲ್ಲೂ ಕೂಡ ಹೀಗೆ ನಾವು ಹೀಗೆ ಶುರು ಮಾಡಿದ್ವಿ. ಅದಾದ್ಮೇಲೆ ನಮ್ಗೆ ಎಷ್ಟೋ ರೀತಿಯಿಂದ ಶಾಪ್ ಇಂದ ಕಾಂಟ್ಯಾಕ್ಟ್ಸ್ ಬಂತು. ಇವತ್ತು ನಾವು ಮೈಸೂರಲ್ಲಿ ಆಲ್ಮೋಸ್ಟ್ 8 ಶಾಪ್ಸಿಗೆ ನಾವು ಸಪ್ಲೈ ಮಾಡ್ತಿದ್ದೇವೆ ಇದೇ ಪ್ರಾಡಕ್ಟ್ಸ್ ಗಳನ್ನು. ಸೊ ನಾವು ಸ್ವದೇಶಿ ಮೇಳಕ್ಕೆ ಕೂಡ ತುಂಬಾ thank you ಹೇಳ್ತೇನೆ. ಹಾಗೆ ನಮ್ಮ ಸಂಘಕ್ಕೆ ಕೂಡ ಹಾಗೂ RSS ಕೂಡ ನಾನು ತುಂಬಾ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್ ನಮಸ್ತೆ. ಸ್ವದೇಶಿ ಮೇಳದಿಂದ ನಾವು ಆವಬಲ TVS showroom ಇಂದ ವತಿಯಿಂದ ನಾವು ಗಾಡಿಗಳು ಎಕ್ಸಿಬಿಷನ್ ಕೊಟ್ಟಿದ್ದೀವಿ, ಆಯ್ತಾ? ಈ ಸ್ವದೇಶಿ ಮೇಳಲ್ಲಿ ನಿಮ್ಗೆ ಎಲ್ಲ ಥರದ ವಸ್ತುಗಳು, ಮನ ಗೃಹೋಪಯೋಗಗಳು ಮತ್ತೆ ಕಲ್ಚರಲ್ ಆಕ್ಟಿವಿಟೀಸು. ಈ ಸ್ವದೇಶಿ ಮೇಳ ಯಾವ ಥರ ಅಂದರೆ ಈ ಹಳ್ಳಿ ಸೊಬಗನ್ನು ನೀವು ಸವಿಬೋದು. ಅದರಲ್ಲಿ ನಮ್ಮ TVS ವತಿಯಿಂದ, ಆವುಬಲ TVS ವತಿಯಿಂದ ಗಾಡಿಗಳನ್ನ ನಿಮಗೆಲ್ಲ ಡೆಮೋಗಳನ್ನ ತೋರ್ಸೋಕ್ಕೆ ರೆಡಿ ಮಾಡಿದ್ದೀವಿ. ಒಂದು ಎಲೆಕ್ಟ್ರಿಕ್ ವೆಹಿಕಲ್. ಈಗ ಮುಂದಿನ ಯುವ ಪೀಳಿಗೆಗೆ, ಜನ್ರೇಷನ್ಗೆ ಎಲೆಕ್ಟ್ರಿಕ್ ವೆಹಿಕಲ್ ಎರಡು ಥರ ಬರುತ್ತೆ, ಐಕ್ಯೂಬ್ ಅಂತ ಬರುತ್ತೆ, ಆರ್ಬಿಟರು. ನೆಕ್ಸ್ಟು ನಿಮಗೆ ಅದೇ ಥರನೇ ಪೆಟ್ರೋಲ್ ವೆಹಿಕಲ್ ಬಂದರೆ ನಿಮಗೆ ಜುಪಿಟರ್ 125 ಬರುತ್ತೆ. ಮತ್ತು ಜುಪಿಟರ್ 110 ಬರುತ್ತೆ, 125 ಬರುತ್ತೆ. ಅದ್ ಬಿಟ್ರೆ ನೆಕ್ಸ್ಟ್ ಯೂತ್ಸ್ಗೆ ಸ್ವಲ್ಪ ಕಂಫರ್ಟಬಲ್ ಆಗಿ ಲಾಂಗ್ ಆಗಿ ಯಾರನ್ನ ಟ್ರೆಕ್ಕಿಂಗ್ ಮಾಡೋರು ಮತ್ತೆ ಲಾಂಗ್ ಡ್ರೈವ್ ಮಾಡೋರು ರೆಡಾನ್ ಅಂತ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಸ್ಪೋರ್ಟ್ಸ್ ಅಡಿಷನಲ್ ಸ್ವಲ್ಪ ಏನೋ ವೀಲಿ ಮಾಡೋಕೆ ಆ ತರ ಬಂದ್ರೆ ನಿಮ್ಗೆ TVS ಅಲ್ಲಿ ಎನ್ಟಾರ್ಕ್ ಗಾಡಿ ಬರುತ್ತೆ. ಮತ್ತೆ ಹಳೆ ಗಾಡಿ ನಿಮ್ಗೆ ರಾಯಚೂರು ಗಾಡಿ ಬಂದ್ಬಿಟ್ಟು XL 100. ಅದು ಎಸ್ಪೆಷಲಿ ನಿಮ್ಗೆ ಇದರಲ್ಲಿ ಫೋಕ್ಸ್ ವೀಲ್ ಬಿಟ್ಟಿಲ್ಲ. ಅದಾದ್ಮೇಲೆ ಮ್ಯಾಗ್ ವೀಲ್ ಬಿಟ್ಟಿದ್ದಾನೆ. ಫೋಕ್ಸ್ ವೀಲು ಇದೆ, ಆಮೇಲೆ ಮ್ಯಾಗ್ ವೀಲ್ ಈ ಜನರೇಷನ್ ಯಾವ ತರ ಇದು ಮಾಡ್ತಾರೋ ಅದ್ರ ಮೇಲೆ ಈಗ ಮ್ಯಾಗ್ ವೀಲ್ ಬಿಟ್ಟಿದ್ದಾರೆ. ಆದ್ಮೇಲೆ ನಿಮ್ಗೆ ರೆಡಾನ್ ಇದೆ.
ಫೋನ್ ಮಾಡು, ಅಲ್ಲಿ ಬಿಟ್ಟಾಗ.
ರೆಡಾನ್ ಇದು ರಾಯಚೂರು ಗಾಡಿ ಆಗಿದೆ. ಯಾಕಂದ್ರೆ ಇದು ಹೆವಿ ಮೈಲೇಜ್ ಕೊಡುತ್ತೆ. ಹಾಗಾಗಿ ನಿಮ್ಗೆ ರೆಡಾನ್ ಸಿಗುತ್ತೆ, ಕಲರ್ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಗಾಡಿಗಳು ನೋಡೋದಾದ್ರೆ ನಿಮ್ಗೆ ರೈಡರ್ ಸಿಗುತ್ತೆ. ಇದು ನಿಮ್ಗೆ ಡಿಸ್ಕ್ ಸಿಗುತ್ತೆ ಮತ್ತೆ ಡ್ರಮ್ ವೀಲ್ ಸಿಗುತ್ತೆ. ಒಳ್ಳೆ ಕಂಫರ್ಟಬಲ್ ಗಾಡಿ ಇರುತ್ತೆ. ಕಮ್ಮಿ ಪ್ರೈಸ್ ಅಲ್ಲಿ ಮಾಡಿಸ್ಕೊಡ್ತೀವಿ. ಮತ್ತೆ ಎಕ್ಸ್ಚೇಂಜ್ ಇದೆ. ನಿಮ್ಗೆ ಯಾವುದೇ ಕಂಪನಿ ಗಾಡಿಗಳು ತಗೊಂಬಂದ್ರು ನಮ್ ಶೋರೂಮ್ ಅಲ್ಲಿ ನಿಮ್ಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ನಾವು ಪೊನ್ನಮಾಸ್ ಆರ್ಗ್ಯಾನಿಕ್ ಬೀ ಫಾರ್ಮ್ ಇಂದ. ಸೊ ಇವತ್ತು ನಾವು ಸ್ವದೇಶಿ ಮೇಳಕ್ಕೆ ಹನಿನ ತಗೊಂಡ್ಬಂದಿದ್ದೀವಿ. ಹನಿ ಅಲ್ಲದೆ ಅದರ ಬೈ ಪ್ರಾಡಕ್ಟ್ಸ್ ಕೂಡ ತಗೊಂಡ್ಬಂದಿದ್ದೀವಿ. ಸೊ ನೀವು ನೋಡ್ಬೋದು, ಇದು 1 kg ಹನಿ. ಸೊ ಅದರ ಜೊತೆಗೆ ಆ ಹನಿ ತೆಗೆದಾದ್ಮೇಲೆ ಮೇಣ ಬಾಕಿ ಉಳಿಯುತ್ತಲ್ಲ, ಆ ಮೇಣದಿಂದ ನಾವು ಲಿಪ್ ಬಾಮ್ ಕೂಡ ಮಾಡಿದೀವಿ. ಸೊ ಅದರ ಜೊತೆಗೆ ಕ್ಯಾಂಡಲ್ಸ್ ಕೂಡ ನಾವು ಟ್ರೈ ಮಾಡ್ತಾ ಇದೀವಿ. ಸೊ ಇನ್ನು ಹಲವಾರು ಪದಾರ್ಥಗಳನ್ನ ಹನಿ ಮೂಲಕ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ಅದನ್ನ ಫೈನಲ್ ಪ್ರಾಡಕ್ಟ್ ಆಗಿ ಮಾಡಿ ನಾವು ಕಸ್ಟಮರ್ಸ್ಗೆ ಕೊಡ್ತಿದೀವಿ. ಸೊ ನಮಗೆ ಸ್ವದೇಶಿಯವರು ಒಂದು ದೊಡ್ಡ ಆಪರ್ಚುನಿಟಿಯನ್ನು ಕೂಡ ಕೊಟ್ಟಿದ್ದಾರೆ, ಅವರು ನಮ್ಮ ಪ್ರಾಡಕ್ಟ್ಸ್ ನ ಪ್ರೆಸೆಂಟ್ ಮಾಡ್ಲಿಕ್ಕೆ, ಮಾರಾಟ ಮಾಡ್ಲಿಕ್ಕೆ. ಸೊ ಅವ್ರಿಗೆ ಈ ಪಾಯಿಂಟ್ ಅಲ್ಲಿ ನಾನು ಒಂದು thanks ಹೇಳ್ಕೊಂತೀನಿ. ಅಂಡ್ ನಮ್ಮನ್ನ ಸಪೋರ್ಟ್ ಮಾಡಿ. ಸೊ ನಿಮ್ಗೆ ಒಂದ್ ವೇಳೆ ಏನಾದ್ರು ಬೇಕಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡಿ ಮೇಲ್ಗಡೆ.
15 ವರ್ಷದಲ್ಲೇ ಕೆಲಸ ಕಲ್ತಿದ್ದೋ ನಾವು, ಬಣ್ಣದ ಕೆಲಸ. ಇದು ಚನ್ನಪಟ್ಟಣ ಟಾಯ್ಸ್ ಅಂತ. ಸುಮಾರು ನಮ್ಮ ತಂದೆ ಮಾಡ್ತಾ ಇದ್ರು, ತಂದೆಯಿಂದ ನಾವು ಕಲ್ತ್ಕೊಂಡು ಈಗ ಹೊರಗಡೆ ಬಂದು.
ಸ್ವದೇಶಿ ಮೇಳ ತುಂಬಾ ಚೆನ್ನಾಗಿದೆ. ನಂದು ಮಾರ್ವಾಡಿ ರಾಜಸ್ಥಾನಿ ಉತ್ಪಾದನೆಗಳು ಅಂತ ತುಂಬಾ ಚೆನ್ನಾಗಿ ರಿಪೋರ್ಟ್ ಬಂತು, ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಆಮೇಲೆ ಮಾರಾಟನೂ ಚೆನ್ನಾಗಿ ಆಗ್ತಾ ಇದೆ. ಇಷ್ಟು ದೊಡ್ಡ ಮೇಳ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಾಂದ್ರೆ ಪ್ರಾಡಕ್ಟ್ ಜಾಸ್ತಿ ಮಾಡ್ಕೊಂಡ್ ಬರ್ತಿದ್ದೆ. ಪ್ರತಿದಿನ ಖಾಲಿ ಆಗತ್ತೆ. ಮನೆಗೆ ಹೋಗಿ ಮತ್ತೆ ಪ್ರಾಡಕ್ಟ್ ರಾತ್ರಿ ಮಾಡಿ ಬೆಳಗ್ಗೆ ತಗೊಂಡ್ ಬರ್ತೀನಿ. ಈ ಅರೇಂಜ್ಮೆಂಟ್ ತುಂಬಾ ಚೆನ್ನಾಗಿದೆ. ಸ್ಟಾಲ್ಗಳೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ರೀಸನಬಲ್ ರೇಟಲ್ಲೆಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. Thank you.
ಇದೇನಮ್ಮ ಇದು?
ಆಹಾರ ಅಂತೇಳಿ ಕ್ರಯೋಜನಿಕಲ್ ಟೆಕ್ನಾಲಜಿಲಿ ಆಗ್ತಾ ಇರೋಂಥ ಪ್ರಾಡಕ್ಟ್ ಇದು. ಏನಂದ್ರೆ ನಮ್ದು ನಾರ್ಮಲ್ ಪ್ರಾಡಕ್ಟ್ಸ್ ಎಲ್ಲ 70 to 1 degree Celsius ಅಲ್ಲಿ ಗ್ರೈಂಡಿಂಗ್ ಆಗುತ್ತೆ, ಟೆಂಪರೇಚರ್ ಜಾಸ್ತಿ ಆಗುತ್ತೆ. ಸೊ ಅದು ನಮ್ಮದು ಕ್ರಯೋಜನಿಕಲ್ ಏನಾಗುತ್ತೆ ಅಂದ್ರೆ -190 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಕೂಲಿಂಗ್ ಆಗುತ್ತೆ. ಆಮೇಲೆ ಅರೋಮಾ ಆಗ್ಲಿ ಎಲ್ಲ 99% ರಿಟೆನ್ಷನ್ಸ್ ಆಗುತ್ತೆ. ಯಾವುದೇ ರೀತಿ ಕಲರ್ಸ್ ಆಗ್ಲಿ ಪ್ರಿಸರ್ವೇಟಿವ್ಸ್ ಆಗ್ಲಿ ಯಾವುದು ಯೂಸ್ ಮಾಡಲ್ಲ. ಶೆಲ್ಫ್ ಲೈಫ್ ಬಂದು 2 ಇಯರ್ಸ್ ತನಕ ಇರುತ್ತೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸ್ವದೇಶಿಲಿ ಹಾಕಿರೋ ಉದ್ದೇಶ ಸಕ್ಸಸ್ಫುಲ್ ಅಂತ ನಮ್ಗೆ ಅನಿಸ್ತಿದೆ. ಏನಂದ್ರೆ ಪ್ರತಿಯೊಬ್ಬರು ಬಂದಿರೋರು ನೋಡಿ ಟೇಸ್ಟ್ ಮಾಡಿ, 2 ಡೇಸ್ ಮುಂಚೆ ಬಂದಿರೋರು ಇವತ್ತು ಬಂದು ಮತ್ತೆ ಫೀಡ್ಬ್ಯಾಕ್ ಕೊಟ್ಟು ಚೆನ್ನಾಗಿದೆ ಅಂತ ತಗೊಂಡು ಹೋಗ್ತಾ ಇದ್ದಾರೆ. ಈ ತರ ಸ್ಟಾಲ್ಗಳು ಮಾಡೋದ್ರಿಂದ, ಹೊಸ ಬ್ರ್ಯಾಂಡ್ ಬಂದಿರೋದ್ರಿಂದ ನಮಗೆ ಜನಗಳಿಗೆ ರೀಚ್ ಆಗೋಕೆ ತುಂಬಾ ಹೆಲ್ಪ್ ಆಗ್ತಿದೆ. ಇನ್ನಷ್ಟು ಜಾಗಗಳಲ್ಲಿ ಈ ತರ ಸ್ವದೇಶಿ ಮೇಳಗಳು ಮಾಡೋದ್ರಿಂದ ಹೊಸ ಎಂಟರ್ಪ್ರಿನರ್ಸ್ಗಾಗ್ಲಿ ಅಥವಾ ಹೊಸ ಮ್ಯಾನುಫ್ಯಾಕ್ಚರರ್ಸ್ಗಾಗ್ಲಿ ಮಾರ್ಕೆಟ್ ಅಲ್ಲಿ ಎಸ್ಟಾಬ್ಲಿಷ್ ಆಗೋಕೆ ತುಂಬಾ ಸಪೋರ್ಟ್ ಸಿಗತ್ತೆ, ಹೆಲ್ಪ್ ಆಗ್ತಿದೆ ಸರ್. ಒಳ್ಳೆ ರಿಸಲ್ಟ್ ಇದೆ ಸ್ಟಾಲ್ ಹಾಕಿರೋದ್ರಿಂದ.
ನಮಸ್ಕಾರ, ನಮ್ದು ಒಂದು ಬ್ರಾಹ್ಮಿ ಪ್ರಾಡಕ್ಟ್ಸ್ ಇದು ಸ್ಟಾಲ್ ಎಲ್ಲ ಗೌಶಾಲದೆಲ್ಲ ಪ್ರಾಡಕ್ಟ್. ಇದರಲ್ಲಿ ಒಂದು ನಮ್ದು ಮೇನ್ ಅಂದ್ರೆ ಗೋಶಾಲದ ಇದು ಅಗರಬತ್ತಿ ಇತ್ತು. ಇದರಲ್ಲಿ ದೇಸಿ ದನದ ಸಗಣಿ, ತುಪ್ಪ, ಶುದ್ಧ ಸಾಮಗ್ರಿ, ಚಾರ್ಕೋಲ್ ಕೆಮಿಕಲ್ ಏನಿಲ್ಲ. ಇದು ಒಂದು ಕಡ್ಡಿ 40 ಮಿನಿಟ್, ಇದು ಒಂದು ಕಡ್ಡಿ ಇತ್ತಲ್ಲ, ಇದು 45 ಮಿನಿಟ್ 1 ಗಂಟೆ ತನಕ ಉರಿತದೆ.
ಮೇಡಮ್, ಇದು 80 ರೂಪಾಯಿ. 4ರಿಂದ 5 ಜನ ಯೂಸ್ ಮಾಡ್ಬೋದು. 6ರಿಂದ 7 ತಿಂಗಳ ತನಕ ಬರುತ್ತೆ. ಜಸ್ಟ್ ಒಂದು ಪಾಯಿಂಟ್ ಯೂಸ್ ಮಾಡೋದು, ಜಾಸ್ತಿ ಯೂಸ್ ಮಾಡೋಂಗಿಲ್ಲ.
ಯಾಕೆಂದ್ರೆ ಈ ಕಡ್ಡಿ ಆಕ್ಚುಲಿ ಬಿದ್ರಲ್ಲ, ಇದು ಆಕ್ಚುಲಿ ವುಡ್ ಮರ, ಇದು ಆರೋಗ್ಯಕ್ಕೆ ಸಣ್ಣ ಮಕ್ಕಳಿಗೇನು ಸಮಸ್ಯೆ ಆಗುದಿಲ್ಲ.
ಅಲ್ಲ, ಒಂದ್ಸಲ ಯೂಸ್ ಮಾಡಿ ನೋಡಿ.
ಮತ್ತೆ ಯಾವುದೊಂದು ಪರಿಸರಲ್ಲಿ ಕೆಟ್ಟ ಶಕ್ತಿ ಅದು ದೂರ ಹೋಗ್ತದೆ.
ಓಪನ್ ಆಗಿದೆ ನೋಡಿ.
ಯಾಕೆ ಅಂದ್ರೆ ಗೋಮಯ ವಸತಿ ಲಕ್ಷ್ಮಿ ಶಾಸ್ತ್ರದಲ್ಲಿ ವರ್ಣನೆ ಮಾಡಿ.
ಎರಡು ಕೈ ರಬ್ ಮಾಡಿ, ರಬ್ ಮಾಡಿ ಡೀಪ್ ಆಗಿ ತಗೊಳ್ಳಿ ಮೇಡಮ್.
ಇದು ದೇವರಿಗೆ ಲಕ್ಷ್ಮೀಜಿಗೆಲ್ಲ ಅರ್ಪಣೆ ಮಾಡ್ಲಿಕ್ಕೆ ತುಂಬಾ ಶ್ರೇಷ್ಠ.
ಫಸ್ಟ್ ಕೈ ನಿಧಾನ ತಗೊಳ್ಳಿ.
ಇದು ಆಕ್ಚುಲಿ ಕೇಸರ್ ಚಂದನ್ ಫ್ಲೇವರ್, ಮತ್ತೆ ಇದು ಆಕ್ಚುಲಿ ರಜವಾಡಿ ಫ್ಲೇವರ್. ಇದಕ್ಕೆ 60, ಇದಕ್ಕೆ 70, ಒಟ್ಟಿಗೆ 100.
ಗೋಮೂತ್ರದ ಗೋಮೂತ್ರದ ಇದು ಗೋಮೂತ್ರದ
ಇದು ನಮ್ದು ನಂಬರ್ ಸಹ ಇತ್ತು. ಈ ನಂಬರ್ ಮೇಲೆ ನೀವು ಕಾಲ್ ಮಾಡಿ, ನಾವು ನಿಮ್ಗೆ ಎಲ್ಲಿ ಬೇಕಲ್ಲಿ ನಿಮ್ಗೆ ಡೆಲಿವರಿ ಸಹ ಕೊಡುವ. ಮತ್ತೆ ಇದು ಒಂದು ಗೋಮೂತ್ರದ್ದು ಸೆಂಟ್, ಇದು ಸಹ ತುಂಬಾ ಬೆಸ್ಟ್. ಇದರಲ್ಲಿ ಗೋಮೂತ್ರ, ಕೃಷ್ಣ ತುಳಸಿ ಮತ್ತೆ ನ್ಯಾಚುರಲ್ ಹರ್ಬ್, ಕೆಮಿಕಲ್ ಆಲ್ಕೋಹಾಲ್ ಇಲ್ಲ, ಸ್ಕಿನ್ಗೆ ಆರೋಗ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
80 ರುಪೀಸ್ ಸರ್, 80 ರೂಪಾಯಿ. 4ರಿಂದ 5 ಜನ ಯೂಸ್ ಮಾಡ್ಬೋದು, 6ರಿಂದ 7 ತಿಂಗಳು ನೋಡಿ ಸರ್ ಒಂದ್ಸಲ.
ಮತ್ತೆ ತುಂಬಾ ಸಾತ್ವಿಕ, ತುಂಬಾ ಇದು ಸಣ್ಣ ಮಕ್ಕಳಿಗೆ ಸಹ ನೀವು ಸ್ಪ್ರೇ ಮಾಡಬಹುದು, ತುಂಬಾ ಬೆಸ್ಟ್.
ಕೆಮ್ಮು, ಶೀತ, ಕೆಮ್ಮು, ನೆಗಡಿ, ಕಫ, ಮೈಗ್ರೇನ್ ಎಲ್ಲ ಶೇಂಗಾ ನೋಡಿ, ನೋಡಿ ಒಂದ್ಸಲ ನೋಡಿ, ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ
ಮತ್ತೆ ಬೇರೆ ಎಲ್ಲ ಔಷಧಿಗಳೆಲ್ಲ ಇತ್ತು, ಇದು ಸಹ ಒಂದ್ಸಲ ನೋಡಿ, ಗೋಮೂತ್ರ ಮತ್ತೆ ಔಷಧಿಗಳು.
ಎರಡು ಕೈ ರಬ್ ಮಾಡಿ ಸರ್, ಈ ತರ ರಬ್ ಮಾಡಿ, ಎರಡು ಕೈಯಿಂದ ರಬ್ ಮಾಡಿ, ನಿಧಾನ ಮೂಗತ್ರ ತಗೊಳ್ಳಿ, ಡೀಪ್ ಆಗಿ ತಗೊಳ್ಳಿ.
ತುಂಬಾ ಧನ್ಯವಾದ, thanks.
ನಮಸ್ಕಾರ, ಬೆಳ್ತಂಗಡಿಯಿಂದ ಬಂದಿರೋದು. ನಮ್ದು ಆಯುರ್ವೇದಿಕ್ ಸೋಪುಗಳಿದೆ, ಅರಿಶಿನ, ಕೈಬೇವು ಮತ್ತೆ ಚಾರ್ಕೋಲ್ ಎಲ್ಲ ಸೋಪ್ ಇದೆ. ಇದು ತೆಂಗಿನ ಸಿಪ್ಪೆ ಚಾರ್ಕೋಲ್ ಇದ್ದು ಸೋಪು. ಇದು ಅರಿಶಿನದ್ದು ಫೇಸ್ ವಾಶ್. ಇದರಲ್ಲಿ ಪಿಂಪಲ್, ಟ್ಯಾನ್, ಪಿಗ್ಮೆಂಟೇಶನ್ ಎಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ಇದು ಪ್ಯೂರ್ ಬೇವಿನ ಎಣ್ಣೆ ಸೋಪು. ಇದು ಅರಿಶಿನದ ಎಣ್ಣೆ ಸೋಪು. ಇದು ಲಾವಂಚ ಸೋಪು. ಇದಿಷ್ಟು ಸೋಪು ವೆರೈಟಿಗಳಿವೆ. ಇದೆಲ್ಲ ಸ್ಕಿನ್ ಎಲರ್ಜಿಗೆಲ್ಲ ಒಳ್ಳೇದಾಗುತ್ತೆ. ಇದು ನಮ್ಮ ಬಾಕ್ಸ್ ಪ್ಯಾಕ್.
ಇದು ಮೈಸೂರು ಹೋಮ್ ಮೇಡ್ ಚಿಕ್ಕಿ, ಮನೇಲಿ ಮಾಡೋದು ಹೋಮ್ ಮೇಡ್ ಇದು. ನೈಸ್ ಇದೆ, ರಫ್ ಇದೆ, ಸ್ವೀಟ್ ಅಂಡ್ ಸಾಲ್ಟ್ ಬಿಸ್ಕೆಟ್ಸ್ ಇದೆ, ಬೆಣ್ಣೆ ಬಿಸ್ಕೆಟ್ ಇದೆ. ಇದು ಮನೆಯಲ್ಲಿ ಮಾಡೋದು ಹೋಮ್ ಮೇಡ್.
ನಮಸ್ತೆ, ನಾವಿಲ್ಲಿ ಚಿತ್ರದುರ್ಗದಲ್ಲಿ ಬಂದಿರೋದು. ಕರ್ಪೂರಮಾಲೆ ತಂದಿದ್ದೀವಿ, ಒಳ್ಳೆಯದು. ಇದು ಹಾಕೋದ್ರಿಂದ ನಿಮಗೆ ತುಂಬಾ ಪಾಸಿಟಿವ್ ಥಿಂಕಿಂಗ್ ತುಂಬಾ ಒಳ್ಳೆಯದು. ನೆಗೆಟಿವ್ ನೆಗೆಟಿವ್ ಎಲ್ಲ ಹೋಗುತ್ತೆ. ಹೇರನ್ನು ಹಚ್ಬೋದು, ಕೂದಲಿಗೆ ಎಣ್ಣೆ ಉಂಟು, ಆದಿವಾಸಿ ಎಣ್ಣೆ, ಮಕ್ಕಳಿಗೆ ಎಣ್ಣೆ ಉಂಟು. ಬೇಕಂದ್ರೆ ಎಲ್ಲ ಬಂದು ತಗೊಂಡು, ಸ್ವದೇಶಿ ಮೇಳ ಅಂತ ಇದು, ಬಂದು ಎಲ್ಲ ಪರ್ಚೇಸ್ ಮಾಡ್ಬೋದು. ಧನ್ಯವಾದ.
ಸರ್, ನಮ್ದು ರಾಗಿ ಮಾಲ್ಟ್ ಪೌಡರ್, ಇದು ಸ್ವಾದಿಷ್ಟ ಅಂತ ನಮ್ಮ ಬ್ರ್ಯಾಂಡ್ ನೇಮ್ ಸ್ವಾದಿಷ್ಟ ಅಂತ.
ಕುಡಿಯೋದ್ರಿಂದ ಒಳ್ಳೆ ಎನರ್ಜಿ.
ರಾಗಿ ಮಾಲ್ಟ್ ಪೌಡರ್ ಇದರಲ್ಲಿ ನಿಮ್ಗೆ ಮೇನ್ ಆಗಿ ಪ್ರೋಟೀನ್, ವಿಟಮಿನ್, ಕ್ಯಾಲ್ಸಿಯಂ, ಐರನ್ ಇದೆಲ್ಲದೂ ಕೂಡ ನಿಮ್ಗೆ ನ್ಯಾಚುರಲ್ ಆಗಿ ಸಿಗುತ್ತೆ ನಿಮ್ಗೆ ಪ್ರತಿಯೊಂದು ಕೂಡ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಪ್ರತಿಯೊಂದು ಕಾಳುಗಳನ್ನು ಕೂಡ ನಾವು ಯೂಸ್ ಮಾಡಿ ಮಾಡ್ತಾ ಇರೋದು. ಯಾವುದೇ ಕೆಮಿಕಲ್ಸ್ ಆಗ್ಲಿ, ಪ್ರಿಸರ್ವೇಟಿವ್ಸ್ ಆಗ್ಲಿ, ಯಾವುದೇ ಆ್ಯಡೆಡ್ ಶುಗರ್ಸ್ ಆಗ್ಲಿ ನಾವು ಯೂಸ್ ಮಾಡಿಲ್ಲ. ಇದರಲ್ಲಿರೋ 35 ತರ ಕಾಳುಗಳನ್ನ ಯೂಸ್ ಮಾಡಿ ನಾವು ಪ್ರಾಡಕ್ಟ್ ನ ಮಾಡಿರೋದು. ಇದು ಕಂಪ್ಲೀಟ್ ನ್ಯಾಚುರಲ್ ಪ್ರಾಡಕ್ಟ್.
ಹಾಯ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾನು ಇರೋದು ನಾವೆಲ್ಲ ಇದೇ ಆರ್ಟ್ ವರ್ಕ್ ಮಾಡೋದು, ಹ್ಯಾಂಡಿಕ್ರಾಫ್ಟ್. ಇಲ್ಲೆಲ್ಲ ಲೆದರ್ ಹ್ಯಾಂಡಿಕ್ರಾಫ್ಟ್. ನಮ್ಮ ಅಪ್ಪ, ನಮ್ಮ ತಾತ ಅವರೆಲ್ಲ ಇದೇ ವರ್ಕ್ ಮಾಡೋದು. ನಮ್ಮ ಹತ್ರ ಎಲ್ಲ ಫ್ರೇಮ್ಸ್, ಅದು ನಮ್ಮ ಹತ್ರ ಅವಾರ್ಡ್ ಬಂದಿದೆ. ಇವೆಲ್ಲ ಪ್ಲೇನ್ ಲ್ಯಾಂಡ್ಸ್ಕೇಪ್, ಡಿಸೈನ್ ಡಿಸೈನ್ ಇದೆ. ಇವೆಲ್ಲ ಚಿಕ್ಕ ಪಪ್ಪೆಟ್ಸ್.
ತೋಟಗಾರಿಕೆ ಕಾಲೇಜು ಮೈಸೂರು ಸರ್. ಸರ್, ನಮ್ದು ಈ ಲಾಸ್ಟ್ ವರ್ಷ ನಾವು ಫೋರ್ತ್ ಇಯರ್ ELP program ಅಂತ ಇರುತ್ತೆ. ಆ ಪ್ರೋಗ್ರಾಮ್ ಅಲ್ಲಿ ನಾವು ಪ್ರತಿಯೊಬ್ಬ ಸ್ಟೂಡೆಂಟ್ ಒಂದೊಂದು ಮಾಡೆಲ್ ಹಂಚ್ಕೊಂಡಿರ್ತೀವಿ. ಅದೇ ರೀತಿ ಇಲ್ಲಿ ನಮ್ಮ ಡಿಫ್ರೆಂಟ್ ಮಾಡೆಲ್, ಡಿಫ್ರೆಂಟ್ ಪ್ರಾಡಕ್ಟ್ ಇದೆ. ಇದು ಜೇನುತುಪ್ಪ, ಇಲ್ಲಿ ಟೀ ವ್ಯಾಕ್ಸ್ ಇದೆ, ಅದೇ ರೀತಿ ಅರ್ಶಿನ ಇದೆ, ಮತ್ತೆ ಸೀಡ್ ಕಿಟ್ ಇದೆ. ಆಮೇಲೆ ಇದೆಲ್ಲ ಡಿಫ್ರೆಂಟ್ ಪ್ರಾಡಕ್ಟ್ ನಾವು ಸ್ಟೂಡೆಂಟ್ ಮೇಲೆ ಬೆಳೆದ್ಬಿಟ್ಟು ಸ್ಟೂಡೆಂಟ್ಗಳೇ ಮಾಡಿಬಿಟ್ಟು ಅದನ್ನ ನಾವು ಮಾರ್ಕೆಟಿಂಗ್ ಮಾಡ್ಬೇಕು ಅನ್ನೋದು ನಮ್ದು HL main concept ಆಗಿರುತ್ತೆ. ಅದರಿಂದ ಇದು ಜೇನುತುಪ್ಪ. ನಮ್ಗೆ ಈ ಜೇನಲ್ಲಿ ನಾಲ್ಕು ತರ ಜೇನ್ ಬರುತ್ತೆ. ಒಂದು ರಾಕ್ ಬಿ ಅಂತ ಬರುತ್ತೆ, ಇನ್ನೊಂದು ಇಂಡಿಯನ್ ಬಿ ಅಂತ ಬರುತ್ತೆ, ಯುರೋಪಿಯನ್ ಬಿ ಅಂತ ಬರುತ್ತೆ, ಸ್ಟಿಂಗ್ಲೆಸ್ ಬಿ ಅಂತ ಬರುತ್ತೆ. ನಮ್ಮ ಪ್ರಾಡಕ್ಟ್ ಇರೋದು ಇಂಡಿಯನ್ ಬಿ. ಇದರಲ್ಲಿ ಹೈಯೆಸ್ಟ್ ಮೆಡಿಸಿನಲ್ ವ್ಯಾಲ್ಯೂ ಇರುತ್ತೆ ಇಂಡಿಯನ್ ಬಿ ಅಲ್ಲಿ. ಇದು ₹300 per half KG ಇದೆ. ಇದು ನಮ್ಮ ಮಾರ್ಕೆಟ್ ಅಲ್ಲಿ ನಮಗೆ ಸಿಗುತ್ತೆ. ಇದು ಇದರಲ್ಲಿ ಏನಾಗಿತ್ತು ಅಂದ್ರೆ 100% ಪ್ಯೂರ್ ಇದೆ, ಏನು ಅಡಲ್ಟ್ರೇಷನ್ ಇರಲ್ಲ, ಏನಿರಲ್ಲ. ಆಮೇಲೆ ಈಗ ನಮ್ಮ ಮಾರ್ಕೆಟ್ ಅಲ್ಲೆಲ್ಲ ಕಡಿಮೆ ರೇಟ್ಗೆ ಹನಿ ಸಿಗುತ್ತೆ. ಬಟ್ ಅದೇನಾಗಿರುತ್ತೆ ಅಂದ್ರೆ ಯುರೋಪಿಯನ್ ಬಿ ಅಂತ, ಅದು ಮೆಲಿಫೆರಾ ಬಿ ಅಂತ ಕರಿತೀವಿ, ಅದರಿಂದ ಸಿಗುತ್ತೆ. ಅದೇನ್ ಕಲರ್ ಇರುತ್ತೆ ಅಂದ್ರೆ ಡಾರ್ಕ್ ಕಲರ್ ಇರಲ್ಲ, ಡಿಮ್ ಕಲರ್ ಆಗಿರುತ್ತೆ.
ಎಲ್ರಿಗೂ ನಮಸ್ಕಾರ. ಆಯುಷ್ ಇಲಾಖೆ ಚಿತ್ರದುರ್ಗ ಈ ವತಿಯಿಂದ ಇವತ್ತು ಸ್ಟಾಲ್ ಹಾಕಿದ್ದೀವಿ ನಾವು. IEC ಏನಂದರೆ ನಾವು ಮಾಹಿತಿ ಕೊಡ್ತೇವೆ ಆಯುಷ್ ಇಲಾಖೆ ಬಗ್ಗೆ. ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಆಯುರ್ವೇದ ಚಿಕಿತ್ಸಾಲಯ ಇದೆ. ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಆಯುಷ್ ಆಸ್ಪತ್ರೆನೂ ಇದೆ. ಇಲ್ಲಿ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿ ನಮ್ಮಲ್ಲಿಯ ಆಯುರ್ವೇದದ ಒಂದು ವಿಶೇಷ ಸೌಲಭ್ಯ ಇದೆ. ಚಿಕಿತ್ಸೆ ದೀರ್ಘಕಾಲೀನ ವ್ಯಾಧಿಗಳಾದಂಥ ಕೀಲು ನೋವು, ಚರ್ಮ ಕಾಯಿಲೆ ಅಥವಾ ಗ್ಯಾಸ್ಟ್ರಿಕ್ಕು, ಆಮೇಲೆ ಮೂಲವ್ಯಾಧಿ ಇಂಥವಕ್ಕೆ ನಮ್ಮ ಚಿಕಿತ್ಸೆ ಅತ್ಯುತ್ತಮ ಚಿಕಿತ್ಸೆ
ಸಿಗುತ್ತೆ ಸೌಲಭ್ಯ. ಪಬ್ಲಿಕ್ಸು ಇದನ್ನು ಉಪಯೋಗಿಸ ತಗೋಬೇಕು ಅಂತ ಹೇಳಿ ನಾವು ಇಲ್ಲಿ ಈ ಸ್ಟಾಲ್ ಹಾಕಿ ಎಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಆಯುಷ್ ಇಲಾಖೆ ಇದು ಸರ್ಕಾರದಿಂದ ಇರುವಂತ ಸೌಲಭ್ಯ.
ಆರೋಗ್ಯವಾಗಿ ಇರುತ್ತೆ ಮತ್ತೆ ಸ್ವಾದಿಷ್ಟವಾಗೂ ಇರುತ್ತೆ. ಮನೇಲಿ ತಾಯಿ ಮಾಡಿದ ರುಚಿಯಾಗಿ ಇರುತ್ತೆ. ಹಳೆ ಕಾಲದ ಪದ್ಧತಿ ತರ ನಾವು ಮಾಡಿರೋವಂಥದ್ದು. ದಯವಿಟ್ಟು ಎಲ್ಲರೂ ತಗೊಂಡು ಸಹಕರಿಸಿ.
ಓಕೆ, ಇದು PM Surya Ghar Muft Bijli ಯೋಜನೆ ಬಗ್ಗೆ ಪ್ರಮೋಟ್ ಮಾಡ್ತಾ ಇದೀವಿ. ಸೋಲಾರ್ ರೂಫ್ ಟಾಪ್ ಇನ್ಸ್ಟಾಲೇಷನ್ ಬಗ್ಗೆ. ಈ ಪರ್ಟಿಕ್ಯುಲರ್ ಸ್ಕೀಮ್ ಅಲ್ಲಿ ನಿಮಗೆ ರೆಸಿಡೆನ್ಷಿಯಲ್ ಪಾರ್ಟಿಗೆ 1 ಕಿಲೋವ್ಯಾಟಿಗೆ 30,000, 2 ಕಿಲೋವ್ಯಾಟಿಗೆ 60,000, 3 ಕಿಲೋವ್ಯಾಟಿಗೆ 78,000 ವರೆಗೂ ಸಬ್ಸಿಡಿ ಇದೆ. ಆನ್ ಗ್ರಿಡ್ ಸಿಸ್ಟಮ್ಗೆ ಪವರ್ ಪರ್ಚೇಸಿಂಗ್ ಅಗ್ರಿಮೆಂಟ್ ಕೂಡ ಮಾಡ್ಕೊಡಲಾಗುತ್ತೆ. ಸೊ ಕಂಪ್ಲೀಟ್ ಸೊಲ್ಯೂಷನ್ಸ್ ಮಾಡ್ತೀವಿ. Warehouse, industry, agricultural systems, residential part ಎಲ್ಲದಕ್ಕೂ ನಾವು ಪರ್ಟಿಕ್ಯುಲರ್ ಸೋಲಾರ್ ಸಿಸ್ಟಮ್ ಮಾಡ್ಕೊಡ್ತೀವಿ. ಸೊ ಇದು ಸುಸ್ಥಿರ ಎಂಟರ್ಪ್ರೈಸ್ ಅಂತ ಚಿತ್ರದುರ್ಗದಲ್ಲೇ ಇದೆ, ವಿದ್ಯಾನಗರದಲ್ಲಿದೆ. ವೈಭವ್ ಸೂಪರ್ ಮಾರ್ಕೆಟ್ ಎದುರುಗಡೆ ನಮ್ದು.
ಮೋಟ್ರ್ ಸ್ಟಾರ್ಟರ್ದಲ್ಲಿ ಇದು.
ಹರೇ ಕೃಷ್ಣ. ಎಲ್ಲರೂ ರಾಮಾಯಣ, ಭಗವದ್ಗೀತೆ, ಮಹಾಭಾರತ, ಕೃಷ್ಣ ಬುಕ್ಸ್ ತಗೊಳ್ಳಿ, ತಮ್ಮ ಜೀವನವನ್ನ ಸಾರ್ಥಕಗೊಳಿಸ್ಕೊಂತೀವಿ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಭಗವದ್ಗೀತೆ ಇರಬೇಕು. ಎಲ್ಲರೂ ಭಗವದ್ಗೀತೆ ತಗೊಳ್ಳಿ, ತಮ್ಮ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಳಿ. ಹರೇ ಕೃಷ್ಣ.